Nanjangud Srikanteshwara ಸ್ವಾಮಿಯ ಸನ್ನಿಧಿಯಲ್ಲಿ ಇಂದು 24 ನವ ಜೋಡಿಗಳ ಮಾಂಗಲ್ಯ ಭಾಗ್ಯ ಸರಳ ಸಾಮೂಹಿಕ ವಿವಾಹ ನಡೆಯಿತು. ನಂಜನಗೂಡು ನಗರದ ಶ್ರೀಕಂಠೇಶ್ವರ ಸ್ವಾಮಿಯ ದೇವಾಲಯದಲ್ಲಿ ಹಿಂದೂ ಧಾರ್ಮಿಕ ಸಂಸ್ಥೆಗಳು ಮತ್ತು ಧರ್ಮದಾಯ ದತ್ತಿಗಳ ಇಲಾಖೆ ಮೈಸೂರು ಜಿಲ್ಲಾಡಳಿತದ ವತಿಯಿಂದ ಸರಳ ಸಾಮೂಹಿಕ ವಿವಾಹ ಮಾಂಗಲ್ಯ ಭಾಗ್ಯ ಏರ್ಪಡಿಸಲಾಗಿತ್ತು. ನಂಜನಗೂಡು ಶ್ರೀಕಂಠೇಶ್ವರ ಸ್ವಾಮಿಯ ದತ್ತಿ ಇಲಾಖೆ ವತಿಯಿಂದ ವರನಿಗೆ ನಗದು 5,000 ರುಗಳು ಮತ್ತು ಪಂಚೆ ಶರ್ಟು ನೀಡಲಾಯಿತು. ವಧುವಿಗೆ ನಗದು 10,000 ರುಗಳು ಹಾಗೂ ಸೀರೆ ಮಾಂಗಲ್ಯ ನೀಡಲಾಯಿತು. ಈ ಶುಭ ಸಮಾರಂಭಕ್ಕೆ ಮೈಸೂರು ಜಿಲ್ಲೆ ಅಪರ ಜಿಲ್ಲಾಧಿಕಾರಿ ಶಿವರಾಜು, ನಂಜನಗೂಡು ತಹಸೀಲ್ದಾರ್ ಶಿವಕುಮಾರ್ ಕಾನ್ಸೂರ್, ನಗರಸಭೆ ಅಧ್ಯಕ್ಷ Srikanthaswamy, circle inspector Ravindra, DHO Eshwar, Srikanteshwara ಸ್ವಾಮಿಯ ಕಾರ್ಯನಿರ್ವಾಹಕ ಅಧಿಕಾರಿ ಜಗದೀಶ್ ಕುಮಾರ್, ಅರ್ಚಕರು ಸೇರಿದಂತೆ ನವ ದಂಪತಿಗಳಿಗೆ ಶುಭಾಶಯಗಳನ್ನು ಕೋರಿದರು. ಬಳಿಕ ಅಪರ ಜಿಲ್ಲಾಧಿಕಾರಿ ಶಿವರಾಜು ಮಾತನಾಡಿ, ಬಡವರು ಯಾವುದೇ ಕಾರಣಕ್ಕೂ ಸಾಲ ಮಾಡಿಕೊಂಡು ಮದುವೆಯಾಗಬೇಡಿ. ಸರಳ ವಿವಾಹದಿಂದ ದೇವರ ಸನ್ನಿಧಿಯಲ್ಲಿ ದೇವರ ಆಶೀರ್ವಾದವಿರುತ್ತದೆ. ಸಾಲ ಮಾಡದೆ ಸರಳ ವಿವಾಹ ಆದರೆ ಅದೇ ಹಣದಿಂದ ಜೀವನ ರೂಪಿಸಿಕೊಳ್ಳಬಹುದೆಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಅಥವಾ ಏನೋ ಒಂದು ನಾವು ಬದುಕಲೇಬೇಕು ಅಂತ ಹೇಳಿದಾಗ ಸಾಲ ಮಾಡೋದು. ಮತ್ತೊಂದು, ಸಮಾಜಕ್ಕೋಸ್ಕರ ನಾವು ಒಂದು ಮರ್ಯಾದೆ ಉಳಿಸ್ಕೋಬೇಕು, ನಮ್ಮ ಮಕ್ಕಳು ಮದುವೆ ಮಾಡಲಿಲ್ಲ ಅಂತ ಜನಗಳು ಆಡ್ಕೋತಾರೆ ಅಂತ ಹೇಳಿ ಸಾಲ ಮಾಡೋದು, ಅದು ಎರಡನೇದು. ಇವೆರಡಕ್ಕೆ ಉದಾಹರಣೆ ನೋಡಿ, ಏನೋ ನೀವು ಬದುಕಲಿಕ್ಕೋಸ್ಕರ ನಿಮ್ಮ ಜೀವನೇ ಹೊರಟೋಗುತ್ತೆ ಅನ್ನೋ ಟೈಮ್ನಲ್ಲಿ ಸಾಲ ಮಾಡೋದು ಓಕೆ, ಅಟ್ಲೀಸ್ಟ್ ನೀವು ಸಾಲ ಮಾಡಿದ್ರೆ ಬದುಕ್ತೀರಿ, ಅದು ತೀರಿಸ್ತೀರಿ. ಆದ್ರೆ ಗೋಸ್ಕರ ನಮ್ಮ ಒಂದು ಮದುವೆ ಮಾಡಿಲ್ಲ ಸರಿಯಾಗಿ ಅಂತ ಹೇಳ್ತಾರೆ, ಆ ತರ ಹೇಳಿ ಸಾಲ ಮಾಡ್ತಾರಲ್ಲ, ಅದಕ್ಕಿಂತ ದೊಡ್ಡ ತಪ್ಪು ಇನ್ಯಾವುದೂ ಇಲ್ಲ. ಸೊ ಅದರಿಂದ ಯಾರೇ ಬಡವರು ನೀವು ಸಾಲ ಮಾಡಿ ಮದುವೆ ಮಾಡ್ಲಿಕ್ಕೆ ಹೋಗ್ಬೇಡಿ. ಅದರಂತ ಒಂದು ನಿಮ್ಮ ಜೀವನದಲ್ಲಿ ಟರ್ನಿಂಗ್ ಪಾಯಿಂಟ್ ಅಂದ್ರೆ ನೀವು ಅದೇ ದುಡ್ಡನ್ನ ಇಟ್ಕೊಂಡು ನೀವು ಜೀವನವನ್ನ ಬೇರೆ ತರ ರೂಪಿಸ್ಕೋಬಹುದು. ಈ ರೀತಿಯ ಸರಳ ವಿವಾಹದಲ್ಲಿ ಮದುವೆ ಆದಾಗ ನಿಮ್ಗೆ ನೋಡಿ ಅಷ್ಟು ದುಡ್ಡು ಉಳಿತಾಯ ಆಗುತ್ತೆ, ನೀವು ಸಾಲ ಮಾಡೋದು ತಪ್ಪುತ್ತೆ, ಮತ್ತೆ ನೀವು ಹೊಸದಾಗಿ ಮದುವೆ ಆಗೋ ಜೋಡಿಗಳಿಗೆ ಪ್ರೆಷರ್ ಹಾಕೋದು ತಪ್ಪುತ್ತೆ. ನಿಮ್ಮ ಮದುವೆಗೆ ಸಾಲ ಮಾಡೋದು ಸಾಲ ಮಾಡೋದು ಅಂತ ಹೇಳಿ ಮಾತಾಡೋದು ತಪ್ಪುತ್ತೆ, ಅವ್ರ ಜೀವನನಾದ್ರೂ ಚೆನ್ನಾಗಿರುತ್ತೆ. ಸೊ ಅದರಿಂದ ಇವತ್ತೇನು 24 ಜೋಡಿಗಳಾಗಿದ್ದಾರೆ, ಇದೇ ತರ ನನ್ನ ಪ್ರಕಾರ ನಮ್ಮ ಜಿಲ್ಲೆನಲ್ಲಿ ಎಲ್ಲ ಬಡವರು ಸಹ ಎಲ್ಲೂ ಸಾಲ ಮಾಡಬಾರ್ದು. ಮೈಸೂರು ಜಿಲ್ಲೆನಲ್ಲಿ ಯಾರು ಸಾಲ ಮಾಡಿ ಮದುವೆ ಮಾಡಬೇಡಿ. ಈ ತರದ ಸರಳ ಸಾಮೂಹಿಕ ವಿವಾಹದಲ್ಲಿ ಮದುವೆ ಆದಾಗ ನಿಮ್ಮ ಜೀವನನೂ ಚೆನ್ನಾಗಿರುತ್ತೆ, ದೇವರ ಆಶೀರ್ವಾದನೂ ನಿಮಗೆ ಸಿಗುತ್ತೆ. ಇವತ್ತು ನೋಡಿ ಎಲ್ಲ ದೊಡ್ಡ ದೊಡ್ಡವರು ಬಂದು ಇವತ್ತು ಆಶೀರ್ವಾದ ಮಾಡಿದ್ದಾರೆ, ಇವತ್ತೆಲ್ಲ ದೀಕ್ಷಿತರು ಬಂದಿದ್ದಾರೆ, ಎಲ್ಲ ಆಫೀಸರ್ಗಳು ಬಂದಿದ್ದಾರೆ. ನಿಮ್ಮ ಎದುರುಗಡೆ ಅದು ನಂಜುಂಡೇಶ್ವರನ ಸನ್ನಿಧಿನಲ್ಲಿ ಮದುವೆ ಆಗಿದೆ. ಇದೇ ಕೆಲಸ ಎಲ್ಲಿದೆ? ಆ ಮೂಲಕ ನಿಮ್ಮ ಜೀವನನೂ ಚೆನ್ನಾಗಿರ್ಬೇಕು, ಮದುವೆ ಆಗೋ ಜೀವನನೂ ಚೆನ್ನಾಗಿರ್ಬೇಕು. ಸೊ ಅದೇ.
ನಗರಸಭೆ ಅಧ್ಯಕ್ಷ ಶ್ರೀಕಂಠಸ್ವಾಮಿ ಮಾತನಾಡಿ, ನಂಜನಗೂಡು ನಂಜುಂಡೇಶ್ವರ ಸನ್ನಿಧಿಯಲ್ಲಿ ಧಾರ್ಮಿಕ ದತ್ತಿ ಇಲಾಖೆಯಿಂದ ಆಯೋಜಿಸಿರುವುದು ತುಂಬಾ ಸಂತೋಷಕರ ವಿಷಯವಾಗಿದೆ. ಪ್ರತಿ ವರ್ಷ ಹಮ್ಮಿಕೊಂಡರೆ ಬಡವರಿಗೆ ಅನುಕೂಲವಾಗುತ್ತದೆ ಎಂದು ನವ ದಂಪತಿಗಳಿಗೆ ಶುಭ ಹಾರೈಸಿದರು. ಶ್ರೀಕಂಠೇಶ್ವರ ಸ್ವಾಮಿಯ ದೇವಾಲಯದ ದಾಸೋಹ ಭವನದಲ್ಲಿ ವರವಧುವಿಗೆ ಪ್ರಸಾದ ವಿನಿಯೋಗ ಏರ್ಪಡಿಸಲಾಗಿತ್ತು.
ವರಗಳ ಹೀಗೆ ಹಮ್ಮಿಕೊಂಡಿರೋದು ಭಾಳ ಉತ್ತಮವಾದಂಥ ಒಳ್ಳೆಯ ಕೆಲಸ. ಸಾಕಷ್ಟು ಈ ಬಡ ಕುಟುಂಬಕ್ಕೆ ಈ ಧಾರ್ಮಿಕ ದತ್ತಿ ನೆರವಾಗ್ತಾ ಇದೆ. ಇನ್ನು ಮುಂದೆ ಇದೇ ರೀತಿ ಇನ್ನೂ ಹೆಚ್ಚಾಗಬೇಕು. ಯಾಕಂತಂದರೆ ಇದು 30-40 ವರ್ಷದಿಂದ ನಡೆದಿದ್ರೆ ಎಷ್ಟೋ ಬಡವರು ಇನ್ನೂ ಉದ್ಧಾರ ಆಗ್ತಿದ್ರು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆದ್ರೂ ಈಗ ಮಾಡ್ತಾ ಇರೋದು ಇನ್ನೂ ಸಂತೋಷವಾದ ವಿಚಾರ ಈ ಒಂದು ಇದರಲ್ಲಿ. ಅದೇ ಥರ ಜನನು ಈ ಉಪಯೋಗನ.